ಕಲರ್ಸ್ ಕನ್ನಡದಲ್ಲಿ ಪ್ರಸಾರವಾಗುತ್ತಿರುವ ಭಾಗ್ಯಲಕ್ಷ್ಮಿ ಧಾರಾವಾಹಿಯಲ್ಲಿ ಭಾಗ್ಯಳಿಗೆ ಒಳ್ಳೆಯ ದಿನಗಳು ಬರುವ ಸೂಚನೆ ಸಿಕ್ಕಿದೆ. ಒಂದೇ ದಿನದಲ್ಲಿ 40,000 ರೂಪಾಯಿ ಹಣ ಸಂಪಾದಿಸಿ ಮನೆಯ ಲೋನ್ ಕಟ್ಟಿದ್ದಾಳೆ. ಇದರಿಂದ ತಾಂಡವ್ ಶ್ರೇಷ್ಠಗೆ ದೊಡ್ಡ ಮುಖಭಂಗ ಆಗಿದೆ. ಭಾಗ್ಯಳನ್ನ ಸೋಲಿಸಬೇಕು, ಭಾಗ್ಯ ಬಂದು ತನ್ನ ಕಾಲನ್ನು ಹಿಡಿಯಬೇಕು ಅಂತ ತಾಂಡವ್ ಶ್ರೇಷ್ಠ ಜೊತೆ ಸೇರಿಕೊಂಡು ಮಾಡಿದ ಪ್ಲಾನ್ ಎಲ್ಲ ಎಕ್ಕುಟ್ಟೋಗಿದೆ. ತಾಂಡವ್ ಕನಸೆಲ್ಲ ಅಕ್ಷರಶಃ ನುಚ್ಚು ನೂರಾಗಿದೆ. ಇದರ ಬೆನ್ನಲ್ಲೇ ಭಾಗ್ಯ ಇವರಿಬ್ಬರಿಗೆ ಖಡಕ್ ವಾರ್ನಿಂಗ್ ಕೊಟ್ಟಿದ್ದಾಳೆ. ಇನ್ಮುಂದೆ ನನ್ನ ವಿಷಯಕ್ಕೆ ಅಥವಾ ಈ ಮನೆಯ ತಂಟೆಗೆ ಬಂದ್ರೆ ಸುಮ್ಮನೆ ಇರಲ್ಲ ಎಂದು ಹೇಳಿದ್ದಾಳೆ. ದೇವಸ್ಥಾನದಲ್ಲಿ 250 ಜನರಿಗೆ ಅಡುಗೆ ಮಾಡುವ ಕೆಲಸ ಭಾಗ್ಯಗೆ ಸಿಗುತ್ತೆ. ಇದರಿಂದ ಭಾಗ್ಯ ಮನೆಯ ಲೋನ್ ಕಟ್ತಾಳೆ. ಇದನ್ನೆಲ್ಲ ಕಂಡು ತಾಂಡವ್ ಶ್ರೇಷ್ಠಗೆ ಮತ್ತೊಮ್ಮೆ ಆಘಾತ ಆಗಿದೆ. ಮನೆ ಸೀಸ್ ಆಗುತ್ತೆ, ನೀವೆಲ್ಲ ಬೀದಿಗೆ ಬರುತ್ತೀರಿ ಎಂದು ಅರಚುತ್ತಿದ್ದ ತಾಂಡವ್ ಮತ್ತೊಮ್ಮೆ ಎಲ್ಲರೆದುರು ಮುಖಭಂಗ ಅನ್ವಯಿಸ್ತಾನೆ. ಮನೆಯ ಸಾಲ ಕಂತು ಕಟ್ಟದೆ ಸತಾಯಿಸಿ ಭಾಗ್ಯ ಮತ್ತು ಮನೆಯವರಿಗೆ ಕಿರುಕುಳ ನೀಡಿದ ತಾಂಡವ್ ಮತ್ತು ಶ್ರೇಷ್ಠಗೆ ಮೊದಲಿಗೆ ಕುಸುಮ ಸರಿಯಾಗಿ ಕ್ಲಾಸ್ ತೆಗೆದುಕೊಳ್ತಾಳೆ. ಇನ್ನು ಯಾಕೆ ಇಲ್ಲೇ ನಿಂತಿರುವೆ, ಇನ್ನೊಮ್ಮೆ ಇಲ್ಲಿಗೆ ಬರಬೇಡ ಎಂದು ತಾಂಡವ್ನ ಕತ್ತು ಹಿಡಿದು ಮನೆಯಿಂದ ಎಳೆದುಕೊಂಡು ಹೋಗಿ ಆಚೆ ಕಳಿಸ್ತಾಳೆ. ಅದರ ಜೊತೆಗೆ ಶ್ರೇಷ್ಠಳನ್ನು ಮನೆಯಿಂದ ಹೊರಗೆ ಅಟ್ಟಿದ್ದಾಳೆ. ಇದರಿಂದ ಇಬ್ಬರಿಗೂ ಮತ್ತೊಮ್ಮೆ ಮರ್ಯಾದೆ ಕಳೆದುಕೊಂಡಂತಾಗಿದೆ. ನಂತರ ಮನೆಯಿಂದ ಹೊರಗಡೆ ಇದ್ದ ತಾಂಡವ್ಗೆ ಮತ್ತೊಮ್ಮೆ ಮುಖಾಮುಖಿ ಮೂಲಕ ಎಚ್ಚರಿಕೆ ನೀಡಿದ್ದಾಳೆ. ತಾಂಡವ್ಗೆ ವಾರ್ನ್ ಮಾಡಲು ಬಂದಾಗ ಶ್ರೇಷ್ಠ ಅಡ್ಡ ಬರ್ತಾಳೆ. ಸುಮ್ಮನೆ ಇರಿಟೇಟ್ ಮಾಡಬೇಡ ಎಂದು ಶ್ರೇಷ್ಠ ಹೇಳ್ತಾಳೆ. ಇದರಿಂದ ಕೆರಳಿದ ಭಾಗ್ಯ, ನನ್ಗೆ ಸುಮ್ಮನೆ ಅಡ್ಡ ಬರಬೇಡ, ನನಗೆ ತಲೆ ಕೆಟ್ರೆ ಏನಾಗುತ್ತೆ ಅಂತ ನಿನ್ಗೆ ತುಂಬಾ ಚೆನ್ನಾಗಿ ಗೊತ್ತು ಎಂದು ಕೈಯಲ್ಲೇ ವಾರ್ನ್ ಮಾಡ್ತಾಳೆ. ಭಾಗ್ಯಳ ಮಾತಿಗೆ ಹೆದರಿ ಶ್ರೇಷ್ಠ ಹಿಂದೆ ಸರಿಯುತ್ತಾಳೆ. ಬಳಿಕ ತಾಂಡವ್ಗೆ ವಾರ್ನ್ ಮಾಡಿದ ಭಾಗ್ಯ, ನಾನು ಸೋಲ್ಬೇಕು ಅಂತ ನೀವು ತುಂಬಾ ಪ್ರಾರ್ಥನೆ ಮಾಡಿದ್ರಿ ಅನ್ಸುತ್ತೆ, ಆದ್ರೆ ಪಾಪ ಏನೂ ಯೂಸ್ ಆಗಿಲ್ಲ. ನೀವು ಏನೇ ಮಾಡಿದ್ರೂ ನಾನು ಸುಮ್ಮನಿರುವುದಿಲ್ಲ, ಮನೆಯನ್ನು ಮತ್ತು ಈ ಮನೆಯವರನ್ನ ಜೋಪಾನವಾಗಿ ಉಳಿಸ್ಕೊಳ್ತೇನೆ ಎಂದು ಹೇಳ್ತಾಳೆ. ನೀವು ನನ್ಗೆ ಈ ರೀತಿ ತೊಂದರೆ ಕೊಡ್ತಾನೆ ಇರ್ಬೇಕು ಅಂತ ಡಿಸೈಡ್ ಮಾಡಿದ್ರೆ ತೊಂದರೆ ಮಾಡಿ, ನಾನು ಈ ರೀತಿ ಗೆಲ್ತಾನೆ ಹೋಗ್ತಾ ಇರ್ತೇನೆ. 24 ಗಂಟೆಯಲ್ಲಿ 40,000 ಕಟ್ಟಿದವಳಿಗೆ ಮುಂದಿನ ತಿಂಗಳ ಹೊತ್ತಿಗೆ ಪುನಃ 40,000 ಕಟ್ಟೋಕೆ ಆಗಲ್ವಾ ಎಂದು ಹೇಳಿ ಎಚ್ಚರಿಕೆ ನೀಡ್ತಾಳೆ. ಸದ್ಯ ಭಾಗ್ಯ ಈ ತಿಂಗಳ ಮನೆಯ ಲೋನ್ ಕಟ್ಟಿ ಮುಗಿಸಿದ್ದಾಳೆ. ಆದ್ರೆ ಮುಂದಿನ ತಿಂಗಳು ಲೋನ್ ಕಟ್ಟಲು ಏನ್ ಮಾಡ್ತಾಳೆ? ಭಾಗ್ಯಳ ಸಮಸ್ಯೆಗಳೆಲ್ಲ ತೀರುತ್ತಾ? ತಾಂಡವ್ಗೆ ಕೇಡುಗಾಲ ಆರಂಭವಾಗುತ್ತಾ ಎಂಬುದು ಕುತೂಹಲ ಕೆರಳಿಸಿದೆ.